ಅದಕ್ಕೆ ಒಬ್ಬರೇ ಮಗ, ಒಂದೇ ಮಗ, ಮಕ್ಕಳೇ ಇಲ್ಲಕಿ, ಗಂಡ ಸತ್ತು ಹೋಗಿದ್ದ, ಒಂದೇ ಅದ್ರ ಮ್ಯಾಲೆ ಜೀವ ಹಿಡ್ಕೊಂಡು ಕುಂತೀಳು. ಅದು ಸಾಯ್ಬೇಕ್ರೆ, ಅದು ಸತ್ತೋಯ್ತು. ಈ ಪಿಲ್ಲರ್ ಇದ್ರೆ ಛತ್ ನಿಂದಿರ್ತಾವ, ಹೌದಿಲ್ರಿ? ಎಲ್ಲ ಪಿಲ್ಲರ್ ಹೋದ್ರೆ ಗಂಡರಿರ್ಬೇಕು, ಯಾರೇ ಇರಬೇಕು, ಛತ್ ನಿಂದಿರ್ತದೆ, ಮಮಕಾರ ಮಾಯ ಇರ್ತದೆ. ಎಲ್ಲ ಬಿದ್ದು ಹೋದ್ರೆ ಏನು ಮಾಡ್ತದೆ? ಛತ್ ಬೀಳ್ತದೆ ಕೆಳಗೆ. ಮುದುಕ್ ಒಂದು ಸೌನ ಅಳಕತ್ಲು, ಹೇ ದೇವ್ರ, ಹೇ ಪರಮಾತ್ಮ, ನಿನಗಿಟ್ಟ ದಯ ಇಲ್ಲ, ಕರುಣ ಇಲ್ಲ, ನೀ ಎಂಥ ದೇವರು, ನನಗೆ ಎಂಥ ಮಗನ ಕಸ್ಕೊಂಡು ಅಂತ ಒಂದು 100 ಬೈಯಕತ್ತಿಳು. ಬೈತಾರ ದುಃಖ ಬಂತಂದ್ರೆ ಎಲ್ಲರಿಗೂ ಬೈತಾರೆ, ಸ್ವಾಮಿಗೂ ಬೈತಾರೆ, ದೇವರಿಗೆ ಬೈತಾರೆ. ಭಾಳ ಮಜಾ ಇರ್ತದೆ ದುಃಖ, ಯಾರಿಗೆ ನೋಡಂಗಿಲ್ಲ. ಎಲ್ಲರಿಗೂ ಬೈತಾರೆ. ನಿನಗೆ ಮಾಡಿ, ನಿನಗೆ ಕೊಟ್ಟು, ನಿನಗೆ ಗಂಟೆ ಹೊಡೆದು, ನಿನಗೆ ಪೂಜೆ ಮಾಡಿ ನಮಗೆ ಸಿಗ್ತಾವೋ ದೇವರ ಅಂತ ಬೈತಾರೆ. ಎಲ್ಲರೂ ಬೈತಾರೆ, ಅದಕ್ಕೆ ದೇವರಿಗೆ ಬೈತಾರೆ. ಸುಖ ಇದ್ರೆ ಎಲ್ಲರೂ ಚಲೋ ಅಂತಾರೆ. ಹೆಣ್ಮಗಳು ಒಂದು ಸವನ ಒಂದೇ ಮಗ ಅಳಕತ್ತಿದ್ಲು. ಬುದ್ಧರು ಆ ಕಡೆ ನಡೆದಿದ್ರು. ಕ್ಯಾ ಚಲ್ ರಹಾ ಹೈ ಅಂದರು. ಓ ಮಹಾರಾಜ್, ಏಕ್ ಬುಡ್ಡಿ ಕೆ ಬಚ್ಚಾ ಮರ್ ಗಯಾ, वो बेचारा ರೋ ರಹಿ ಹೈ. ಒಂದೇ ಮಗ, ಅದರ ಮೇಲೆ ಇದ್ಲಕ್ಕಿ. ಹೋದರು. ಹೋದ ಕೂಡಲೇ ಮುದುಕಿಗೆ ಎಲ್ಲರೂ ಹೇಳಿ, ಕಾಲು ಬೀಳು ಸ್ವಾಮಿ, ದೊಡ್ಡ ಸಿದ್ಧಿ ಪುರುಷರು ಅದಾರ, ಅವ್ರ ಬಳಿ ಜೀವ ಮಾಡಂಗ ಬೇಕಮ್ಮ, ಕಾಲು ಬೀಳು ಅಂದರು. ಕಾಲು ಬೀದ್ರು. ಏನಾಗ್ಯದ ಅಂತ ಕೇಳಿದ್ರು. ನನ್ನ ಮಕ್ಕಳ ಮಗನ ಬದುಕಿಸ್ಯಾವ ಯಪ್ಪ, ಬದುಕಿಸ್ತೀನಿ, ಚಿಂತೆ ಬಿಡು. ಏನು ಮಾಡಬೇಕು? ಏನಿಲ್ಲ, ಒಂದಿಟ್ಟು ಸಾಸ್ವೆ ಕಾಳು ತೊಗೊಂಬ. ಸಾಸ್ವೆ ಮೊಹರೆ ಏನು ಮಾಡ್ತಾನೆ, ಸಾಸ್ವೆ ಕಾಳು ತೊಗೊಂಬ, ನಿನ್ನ ಮಗನಿಗೆ ಜೀವಂತ ಮಾಡ್ತೀನಿ. ಇಟ್ಟು ಖುಷಿ ಐತೆ ರೀ ಆ ಮುದುಕಿಗೆ. ಸಾಸಿವೆ ಕಾಳು ಯಾರ ಮನ್ಯಾಗ ಇರಂಗಿಲ್ಲ ರೀ, ಪುಣ್ಯ ಕೊಡ್ತಿರ್ಲಿ ದಿನ, ಎಲ್ಲರ ಮನ್ಯಾಗ ಇರ್ತಾವ. ಓಡ್ಕೋತ ಓಡ್ಕೋತ ಇದ್ರಿಗೆ ಗೌಡ್ರ ಮನೆ ಇತ್ತು. ಗೌಡ್ರ ಮನೆ ಇತ್ತು. ಗೌಡ್ತಿ ಗೌಡ್ತಿ ಗೌಡ್ತಿ, ಬುದ್ಧರು ಬಂದಾರೆ, ನನ್ನ ಮಗನ ಜೀವ ಜಾಕಿ ಮಾಡ್ತಾರಂತಾರೆ, ಅದಕ್ಕೆ ಒಂದಿಷ್ಟು ಸಾಸಿವೆ ಕಾಳು ಕೊಡು. ಸಾಸಿವೆ ಕಾಳು ಏನದ, ಇಟ್ಟು ಯಾಕೆ ಕಿಟ್ಟು ಕೊಡ್ತೀನಿ ಅಂದ್ಲಕ್ಕೆ. ನಿನ್ನ ಬದುಕಂಗಿದ್ರೆ ನಾ ಕೊಡಕ್ಕೆ ಹೇಳಿದ್ರೆ ನಿನಗೊಂದು ಕಿಲೋ ಕೊಡ್ತೀನಂತ ಆಕೆ ಕಿಲೋ ತೊಗೊಂಡು ಬಂದ್ಲು. ಆವಾಗ ಪದರ ಮಾಡಿ ಆಕೆ ಕೇಳಿದ್ಲು, ಗೌಡ್ತಿ ಗೌಡ್ತಿ, ಅವರು ಸಾಸಿವೆ ಕಾಳು ತೊಗೊಂಬಂದಾರೆ, ಯಾರ ಮನೆಗೆ ಯಾರೂ ಸತ್ತಿಲ್ಲ, ಅವ್ರ ಮನೆಯ ಸಾಸಿವೆ ಕಾಳು ತೊಗೊಂಬ ಅಂದಾರ. ಕೈಯಾಗನ ಸಾಸಿವೆ ಹಿಡ್ಕೊಂಡು ಗೌಡ್ತಿ ಅಳಕತ್ಲು, ಆಕೆ ಮಗ ಸತ್ತೇ 2 ದಿನ ಆಗಿತ್ತು.
ಅಳಾಕತ್ಲು. ಯಾಕ್ರಿ ಸಾವುಕಾರ್ತಿ ಗೌಡ್ತಿ ಸಾಸಿವೆ ಕೊಡಕ್ಕೆ ಯಾಕೆ ಅಳ್ತೀರಿ? 8 ದಿನ ಆಯ್ತು ನನ್ನ ಮಗ ಸತ್ತಾನ. ಏ ಸಾಸಿವೆ ಕೊಡ ಬೇಡ ಅನ್ಲಕ್ಕಿ. ಊರು ತುಂಬ ತಿರುಗಾಡದ್ಲು. ಯಾರ ಮನ್ಯಾಗ ಸಾಯದವರ ಮನೆಯ ಸಾಸಿವೆ ಕಾಳ. ನಿಮ್ಮ ಮನೆಗೆಲ್ಲ ಸತ್ತಾರಿಲ್ಲ? ಎಷ್ಟು ಚಂದ ಮಣ್ಣು ಕೊಟ್ಟು ಬಂದು ಕುಂತೀರಿ ನೋಡಿ ಇಲ್ಲಿ. ಎಲ್ಲರಿಗೂ ಮಣ್ಣು ಕೊಟ್ಟು ಬಂದು ಕುಂತೇವೆ. ಒಂದು ದಿವಸ ಹತ್ತಂಗೆ ಮಾಡ್ತೇವೆ. ಏನಿಲ್ಲ, ಏನು ಹಂಗಿಲ್ಲ, ಯಾರಿಗೆ ಯಾರಿಲ್ಲ, ಕೆಟ್ಟವಂಗೆ ಕೆಳೆಯಿಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಘ. ಜಗತ್ತಿನೊಳಗೆ ಇದು ನಾ ಮೇಲೆ ಮೇಲೆ ಕೇಳ್ತೀನಿ, ಹುಟ್ಟಿರಿ ಯಾಕೆ? ಯಾಕೆ ಯಾಕೆ ಹುಟ್ಟಿರಿ? ಅದನ್ನು ಗೊತ್ತಿಲ್ಲ. ಛೇ, ಛೇ. ಇಲ್ಲಿ ಬಂದಿರಿ ಯಾಕೆ ಅದವ್ರಿಗೆ ಗೊತ್ತದಿಲ್ಲ. ಇಲ್ಲಿ ಯಾಕೆ ಬಂದು ಕೂತೀರಿ ಅದವ್ರಿಗೆ ಗೊತ್ತದಿಲ್ಲ. ಅರೆ ಹುಟ್ಟಿರಿ ಯಾಕಂದ್ರೆ ದೊಡ್ಡವ್ರು ಆಗ್ಬೇಕ್ರಿ, ಸಾಲಿ ಕಲಿಬೇಕ್ರಿ, ಮದುವೆ ಮಾಡ್ಕೋಬೇಕ್ರಿ, ಮಕ್ಳು ಹಡಿಬೇಕ್ರಿ, ಮನೆ ಕಟ್ಬೇಕ್ರಿ, ಮಾಡ ಕಟ್ಬೇಕ್ರಿ, ಆಮೇಲೆ ಮಕ್ಳು ಮದುವೆ ಮಾಡ್ಬೇಕ್ರಿ, ಆಮೇಲೆ ಮುದುಕ ಆಗ್ಬೇಕ್ರಿ, ಆಮೇಲೆ ಗಾಡಿ ಕುಂಡ್ರಬೇಕ್ರಿ. ಕಟ್ ಕಡಿ ನೋಡ್ರಿ ರಿಸಲ್ಟ್ ಹೆಂಗದ ಇದು. ರಿಸಲ್ಟ್ ಏನದ? ಕಟ್ ಕಡಿಗೆ ಸತ್ತು ಗಾಡಿ ಕುಂಡ್ರುದು, ಕುಂಡ್ರುದಲ್ಲ ಕುಂಡ್ರಸ್ತಾರ ಅವ್ರು. ನೀ ಏನು ಕುಂಡ್ರತಿ? ನೀ ಕುಂಡ್ರಂಗಿಲ್ಲ, ಅವ್ರು ಕುಂಡ್ರಸ್ತಾರೆ ಎಲ್ಲರೂ ಕೂಡಿಕ್ಷಿಂದ. ಇದು ರಿಸಲ್ಟ್ ಏನ್ರಿ ಮನುಷ್ಯನಿಗೆ? ಕಟ್ ಕಡೆಗೆ ಸಾಯೋದೇ ರಿಸಲ್ಟು. ಹಾಗಾದ್ರೆ ದನ ಸಾಯ್ತವಿಲ್ಲ, ಕತ್ತಿ ಸಾಯ್ತವಿಲ್ಲ, ಹುಳ ಸಾಯ್ತವಿಲ್ಲ, ಎಲ್ಲ ಸಾಯ್ತವ. ಅವರಂಗ ನೀನೇ ಸತ್ತಂದ್ರೆ ನಿನಗೂ ದನಕ್ಕೆ ಏನು ಅಂತರ? ಎರಡು ದೊಡ್ಡ ಪ್ರಶ್ನೆ ಮಾಡಿದ್ರಿ. ಅವು ಸಾಯ್ತವ, ಹುಲ್ಲು ತಿಂದು ಸಾಯ್ತವ, ಹೊಲಸು ತಿಂದು ಸಾಯ್ತವ, ಅರ್ಬಿ ಇಲ್ಲೇ ಬತ್ಲೇನೆ ಹುಟ್ಟ್ಯಾವ, ಬತ್ಲೇನೆ ಸಾಯ್ತಾವಿಲ್ರಿ ಅವು. ಏ ನಿಮ್ಮ ದನಕ್ಕೇನು ಚಣ್ಣಿ ಗಿಣ್ಣಿ ಹೊಲಿಸಿರಿ, ಅಂಗಿ ಹೊಲಿಸಿರಿ? ಇಲ್ಲ, ಹಂಗೆ ಸಾಯ್ತಾವೆ, ಎಲ್ಲ ಸಾಯ್ತಾವಲ್ಲ. ಮತ್ತು ಅವು ಹ್ಯಾಂಗೆ ಹುಟ್ಟ್ಯಾವ ಹಾಗೆ ಸಾಯ್ತವೆ. ನೀಟು ಸೊಣ್ಣಿ ಉಟ್ಕೊಂಡು, ಕೋಟ್ ಹಾಕ್ಕೊಂಡು, ಪ್ಯಾಂಟ್ ಹಾಕ್ಕೊಂಡು, ಇಳಕಲ್ ಸೀರೆ ಉಟ್ಕೊಂಡು ಸಾಯುದ? ಏನು ಹುಚ್ಚುತನ ರೀ, ಏನು ಹುಚ್ಚುತನ? ಸಾಯುವುದೇ ಇತ್ತಂದ್ರೆ ಇಷ್ಟು ಯಾಕೆ ಗಡ್ಬಡ್ ಮಾಡಬೇಕು, ಇಷ್ಟು ಯಾಕೆ ಸೀರೆ ಉಟ್ಕೋಬೇಕು, ಇಷ್ಟು ಯಾಕೆ ಮಾಡಕ್ಕೆ ಕಟ್ಟಬೇಕು? ಸೋಮ ಲಕ್ಷ್ಯ ರೀ, ಪರಮಾತ್ಮ ನಿಮಗೆ ಸಾಯಕ್ಕೆ ಈ ಶರೀರ ಕೊಟ್ಟಿಲ್ಲ, ಇದು ನೆನಪಿಡ್ತೀರ, ಅದೇ ಮರ್ತೇವೆ ನಾವು. ಪರಮಾತ್ಮ ದನ ಕತ್ತಿ ಕುದುರೆ ಸಾಯಕ್ಕೆ ಅದಾವ, ಹುಟ್ಟವ್ಯಾಕ ಸಾಯಕ್ಕೆ. ನೀ ಯಾಕೆ ಹುಟ್ಟಿದಿ? ಹುಟ್ಟಿದರೆ ಸಾವಿಲ್ಲದೆಯೇ ಬಲು ಬಟ್ಟೆಯನ್ನು ಸಾಧಿಸಲು ಬೇಕು, ಅದು ನೆಟ್ಟನೆ ಅಳವರ್ದಿರ್ದೊಡೆ ಸತ್ತ ಬಳಿಕೆಯಲ್ಲಿ ಹುಟ್ಟದ ವಿದ್ಯೆಯನ್ನು ಕಲಿಯುವುದು ಸೃಷ್ಟಿಯೊಳಗೆ ಉತ್ತಮನು. ಹೊಟ್ಟೆಗೆ ಕಷ್ಟಪಡುವ ವಿದ್ಯೆಗಳು ಕಲಿತೇನು ಫಲವೆಂದ.
ಯಾಕೆ ಹುಟ್ಟಬೇಕು? ಸಾಯಕ. ಸಾಯ ಸಲುವಾಗಿ ಹುಟ್ಟಂಗಿದ್ರೆ ದನ ಕತ್ತಿ ಕುದುರೆ ಆಗು. ಸಾವನ್ನ ಗೆದೆಯಲಿಕ್ಕೆ ಈ ಮನುಷ್ಯ ಶರೀರ ಬಂದದ, ನೆನಪಿಡ್ರಿ. ಸಾವನ್ನ ಗೆದ್ಯಾಕ ಮರವೇ ಕೀರ್ತಿ ರೂಪೇ ಉರಾವೆ, ಮರವೇ ಕೀರ್ತಿ ರೂಪೇ ಉರಾವೆ. ಮನುಷ್ಯನ ಜೀವನದಲ್ಲಿ ಸಾವನ್ನ ಗೆದೆಯಲಿಕ್ಕೆ ಇದು ಅದ. ಸಾವಿತ್ರಿ ಗೆದ್ದಾಳ ಅಂತ ಹೇಳ್ತೀರಲ್ಲ, ಗಂಡನ ಉಳ್ಕಿಸಾಳಂತ ಬಾಯಿ ಹೇಳ್ತೀರಿ. ಜಗತ್ತಿನೊಳಗೆ ಮಹಾತ್ಮರು ಸಾಯುವುದಿಲ್ಲ, ನಮ್ಮ ಶರಣರು ಸಾಯರು, ಸಾವು ನರಿಯರು. ಶರಣರಂತ ಯಾರಿಗಂತಾರೆ, ಮಹಾತ್ಮರಂತ ಯಾರಿಗಂತಾರೆ? ಸಾವು ಅವ್ರ ಸಮೀಪ ಬರಂಗಿಲ್ಲ. ಬೆಂಕಿ ಸಮೀಪ ಹೆಂಗೆ ಹುಳ ಬರಂಗಿಲ್ಲ, ಹೌದಿಲ್ಲ? ಬರ್ತಾವೇನು ಹುಳ? ನಾವು ಸಾಯ್ತೇವಂತವ ಅಲ್ಲೋಯಪ್ಪ ದೂರ ಇಲ್ಲಿ ಬೆಂಕಿ ಸಮೀಪ ಹೆಂಗೆ ಹುಳ ಬರಂಗಿಲ್ಲ, ಹಂಗೆ ಮಹಾತ್ಮರು ಶರಣರು ಸಂತರು ಅಂಥವ್ರು ಇದ್ರಿಗೆ ಸಮೀಪ, ಅವ್ರ ಸಮೀಪ ಬರಂಗಿಲ್ಲ ಅವರು. ನಮ್ಮ ಶರಣರು ಸಾಯರು, ಸಾವು ನರಿಯರು. ಅದಕ್ಕೆ ಮಹಾನುಭಾವರು ನಾವು ಬಹಳ ಸುಂದರವಾಗಿ ಹೇಳ್ತಾರಪ್ಪ, ಈ ಶರೀರ ಬಂದದ್ದು ಯಾಕೆ, ಇದರಾಗ ಏನು ಗಳಿಸಬೇಕು, ಏನಾಗಬೇಕು? ದೇವರಾಗ್ಬೇಕ್ರಿ, ದೇವರಾಗ್ಬೇಕು. ದೇವರ ಸತ್ತಿಲ್ಲ, ಸಾಯಂಗಿಲ್ಲ. ಸಾಯವ ದೇವರಲ್ಲ, ಹುಟ್ಟವ ದೇವರಲ್ಲ. ಹುಟ್ಟು ಸಾವುಗಳನ್ನು ಏನಪ್ಪ ಗೆದ್ದವನು ದೇವರದನ. ಅದಕ್ಕೆ ಮಹಾತ್ಮರು, ಪರಮಾತ್ಮರು, ಸಿದ್ದರಾಮೇಶ್ವರರು, ಸಿದ್ಧಾರೂಢ ಸ್ವಾಮಿಗಳು, ಶರಣರು, ಅಕ್ಕಮಾದೇವಿ, ಇವರೆಲ್ಲರೂ ಏನದಾರ ಅವರು ನಮ್ಮಂಗ ಪಾರ್ಟ್ ಹಾಕ್ಯಾರ. ಪಾರ್ಟ್ ಹಾಕಿದವರು ಸಾಯಂಗಿಲ್ಲಲ್ರಿ, ಹೌದಲ್ಲ? ಯಾರ್ದಾರ ಏನಪ್ಪ ಅವನ ಪಾರ್ಟ್ ಇವ್ರ ಪಾರ್ಟ್ ಹಾಕಿದ್ರು ಪಾರ್ಟ್ದಾಗ ಅವನಿಗೆ ಸಾಯೋದಿತ್ತು, ಸತ್ತವ ಸತ್ತಾನ, ಸತ್ತಂಗೆ ಮಾಡ್ಯಾನ ಪಾರ್ಟ್ ಹಾಕ್ಯಾನ, ಸಾವು ಅವನದು ಅಲ್ಲದು, ಆ ಪಾರ್ಟ್ ಹಾಕ್ಯಾನ. ಹಾಗೆ ಮಹಾತ್ಮರು ಏನಪ್ಪ ಜಗತ್ತಿನೊಳಗೆ ಜ್ಞಾನಿಗಳು, ಇದು ಮನುಷ್ಯನ ಇದು ಪಾರ್ಟ್ ಹಾಕಿರ್ತಾರೆ, ಅವರು ಸಾಯಂಗಿಲ್ಲ, ಅವರು ಸಾವ ನರಿಯರು. ಜಗತ್ತಿನೊಳಗೆ ಪ್ರತಿಯೊಬ್ಬರಿಗೆ ಸಾವಿನ ಅಂಜಿಕೆ ಅದ, ಸಾವು ಅಂಜಿಕೆ ಎಲ್ಲರಿಗೆ ಅದ, ಎಲ್ಲರಿಗೆ ಅದ. ಸಾಯಕ್ಕೆ ವಲ್ಲ ಅನ್ನಂಗಿದ್ರೆ ಮೊಟ್ಟ ಮೊದಲು ಹುಟ್ಟಬೇಡ, ಹೌದಲ್ಲ? ಹುಟ್ಟಬೇಡ. ಅಂಗಿ ಹರಿಬಾರ್ದಂದ್ರೆ ತೊಡಬೇಡ, ಹರಿಯಂಗನಿಲ್ಲ, ಅದು ಹಂಗೆ ಇರ್ತಾವೆ. ತೊಟ್ಟೆ ಅಂದ್ರೆ ಹರಿತದೆ, ಹರಿಬಾರ್ದಂದ್ರೆ ತೊಡಬೇಡ, ಹಾಗೆ ಇಡು, ಹಾಗೆ ಇಡು. ಹಾಗೆ ಮಹಾತ್ಮರು ಹೇಳ್ತಾರೆ, ನಿನ್ನ ಜೀವನದೊಳಗೆ ಸಾವು ಬೇಕಾಗಿಲ್ಲ, ಸಾಯೋದು ಬೇಡಾಗಿತ್ತು ಅಂದ್ರೆ ಮೊಟ್ಟ ಮೊದಲು ನಾ ಹುಟ್ಟಿಲ್ಲ ಅಂತ ತಿಳ್ಕೊ, ಮಾತೇ ಮುಗೀತಲ್ರಿ, ಹುಟ್ಟಿದವನೇ ಸಾಯ್ತಾನೆ. ಅದಕ್ಕೆ ಪರಮಾತ್ಮನ ಜಾಯತೆ ಶಾಸ್ತ್ರ ಹೇಳಿದ್ರು ಅವರು. ಯಾಕೆ ನಾ ಹುಟ್ಟವಲ್ಲ, ನಂಬ್ರಿಯತೆ ಕದಾಚಿನ್ ನಾಯಂ ಭೂತ್ವ ಭವಿತಾವ ಅನುಭೂಯ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರ.
ಅರ್ಜುನ ಯಾಕೆ ಯುದ್ಧ ಮಾಡ್ದ, ಯಾಕೆ ಅತ್ತ? ನಾನು ನನ್ನವರು, ನಾನು ದೇಹ, ಇವ್ರು ನನ್ನ ಅಣ್ಣತಮ್ಮರು, ಕಾಕ ಬಾಬಾ, ಇವರು ನಾ ಹೊಡೆದ್ರೆ ಸಾಯ್ತಾರೆ ಅಂತೆ ಅಂದವ. ದೇವರ ರಣರಂಗದೊಳಗೆ 10-14 ದಿವಸ ಯುದ್ಧ ನಡೆದದ. ರಣರಂಗದೊಳಗೆ ಎಲ್ಲಿ ಕುದುರೆ ಚೀರ್ತಾವ, ಆನೆ ಚೀರಾಡಕತ್ತೇವ, ಬಾಣ ಸ್ವಯಂ ಸ್ವಯಂ ಅಂತ ಬೀಳಕತ್ತೇವ, ಅಂಥದ್ರೊಳಗೆ ಅರ್ಜುನ ಭಗವದ್ಗೀತೆ ಕೇಳ್ಯಾನ. ಹೌದಲ್ಲ? ನಿಮ್ಗೆ ಪ್ರವಚನ ನಮ್ಮ ಮನ್ಯಾಗ ಸೌಡೇ ಇಲ್ರಿ ಅಂತ. ಅವನಿಗೆ ಸೌಡಿತ್ತೇನು? ಯುದ್ಧದಾಗ ಸೌಡಿತ್ತು, ಬಾಣ ಬೀಳ್ತಿದ್ದು, ಆನೆ ಸಾಯ್ತಿದ್ದು, ಕುದುರೆ ಚೀರ್ತಿದ್ದು, ಇಂಥದ್ರ ಮಧ್ಯದೊಳಗೆ ಹೆಂಗೆ ಅರ್ಜುನ ಇರ್ಬೇಕು ಕೇಳ್ದವ ಶಾಸ್ತ್ರ. ಹೆಂಗೆ ಕೇಳ್ದ? 18 ಅಧ್ಯಾಯ ರೀ, ಒಂದು ಅಧ್ಯಾಯ ಇಲ್ಲ, 18 ಅಧ್ಯಾಯ. 18 ಏನಪ್ಪ ದಿವಸ ಮಹಾಭಾರತ ಯುದ್ಧ ನಡೆದದ. ಅದರಾಗ ಬಾಣಗಳ ಮಧ್ಯದಲ್ಲಿ, ವೈರಿಗಳ ಮಧ್ಯದಲ್ಲಿ, ಕುದುರೆ ಆನೆ ಸಾಯುವುದು ಚೀರುವುದ್ರ ಮಧ್ಯದಲ್ಲಿ ಏಕಾಂತ ಚಿತ್ತನಾಗಿ ಕೇಳದ್ನಲ್ಲ, ಕಟ್ಕಡಿ ಹೇಳ್ತಾನ, ಹೇ ಪರಮಾತ್ಮ, ನಿನ್ನ ಮಾತನ್ನ ಕೇಳಿದೆ, ನಾನು ಹುಟ್ಟುವವನಲ್ಲ ಸಾಯುವವನಲ್ಲ ಅಂತ ಯುದ್ಧವನ್ನು ಮಾಡ್ಯಾನ ಅಂತ ಕೇಳಿದ್ರೆ ಹೆಂಗಿರ್ಬೇಕ್ರಿ ಅರ್ಜುನ? ಅದಕ್ಕೆ ಶಾಸ್ತ್ರ ಹೇಳ್ತಾರೆ.